ಯಾಕೆ ನಾಯಿ ಹಿಂಗೆ ಒದರ್ತಾ ಇದೆ ಅಂದ್ರೆ, ಕೋಣದ ಮೇಲೆ ಯಮರಾಯ ಹೋಗ್ತಾ ಇದ್ದಾನೆ, ಆ ಕೋಣವನ್ನ ನೋಡಿ ನಾಯಿ ಬೊಗಳ್ತಾ ಇದೆ. ಅಂದ್ರೆ ಅಲ್ಲಿ ಬಂದಿದ್ದಾನೆ ಯಮರಾಜ ಅಂದ್ರೆ ಇಲ್ಲಿ ಯಾರೋ ಸಾಯ್ತಾರೆ, ದೊಡ್ಡವರು ಸಾಯ್ತಾರೆ, ಅದಕ್ಕೆ ಹೂ ಅಂತ ಉಳ್ಳಿಡ್ತಾ ಇದೆ ಅಂತ. ಇವೆಲ್ಲ ಅಲಾರ್ಮ್ ಸಿಗ್ನಲ್ಸ್ ಇವೆಲ್ಲ. ನಾಯಿ ಉಳ್ಳೊಡೆದೇನಿದೆಲ್ಲ ನಾವು ಕಪಲಾಟ ಅಂತ ಹೇಳ್ತೀವಿ, ನರಿಗಳು ಅಂತ ಹೇಳ್ತೀವಿ. ಅವು ಕೈ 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 ಅಂತ ಕೂಗ್ತಿರ್ತಾವ, ಒಂಥರ ಆಳ ನಗಂಗೆ, ಮಕ್ಕಳು ನಕ್ಕಂಗೆ ಅವು ಕೂಗ್ತಿರ್ತವೆ. ಈ ಭೂಮಿಗೆ ಎಲ್ಲಾ ಜೀವರಾಶಿಗಳು ಈ ಭೂಮಿಯ ವಾರಸುದಾರರಾಗಿದ್ದಾರೆ, ನಾವಲ್ಲ. ಅಕಸ್ಮಾತ್ ಪ್ರಾಣಿಗಳಿಗೆ ಏನಾದ್ರೂ ರೂಲ್ಸ್ ಗೊತ್ತಿದ್ರೆ ಅವ್ರು ನಮ್ಗೆ ಒಂದು ಚೂರು ಜಾಗ ಕೊಡ್ತಿದ್ದಿಲ್ಲ. ಪ್ರಾಣಿಗಳು ಕಾನೂನು ಮಾಡ್ಕೊಂಡು ಅವ್ರದೇ ಸಂವಿಧಾನ ಮಾಡ್ಕೊಂಡು ಅವ್ರದೇ ರಿಜಿಸ್ಟರ್. ಸೊ ಎಲ್ಲಿದೆ ಕಾನೂನು ನೋಡಿ? ಈಗಿನ ರಾಮನಗರಕ್ಕೆ ಹಿಂದಿನ ಹೆಸರು ಕ್ಲೋಸ್ ಪೇಟ್ ಅಂತಿತ್ತು. ಈಗಿನ ರಾಮನಗರ ಬೆಂಗಳೂರು ಹತ್ರ ಇದೆಯಲ್ಲ, ಅದರ ಹೆಸರೇನಾಗಿತ್ತು? ಕ್ಲೋಸ್ ಪೇಟ್ ಆಗಿತ್ತು. ಆ ಕಬ್ಬಿನ ರಸವನ್ನ ಕುದಿಸ್ಲಿಕ್ಕೆ ಕಾಡನ್ನ ಕಡಿದು ಕಟ್ಟಿಗೆ ತಗೊಂಡ್ಬರ್ತಾರೆ. ಸರ್ವನಾಶ ಆಗ್ಬಿಟ್ಟು ಕಾಂಟ್ರಾಕ್ಟ್ ಕೊಟ್ಬಿಡ್ತಾರೆ ಕಾಡನ್ನ, ಹೋಗ್ರಿ ಕಾಡ್ ಕಡ್ಕೊಂಬರ್ರಿ ಅಂತ. ಎಷ್ಟಾದ್ರೂ ಮರ ಕಡ್ಕೊಂಬರ್ಬೋದು, ಯಾವ್ದಾದ್ರೂ ಮರ ಕಡ್ಕೊಂಬರ್ಬೋದು. ಅದು ನಡೀತು.
ಅಂದ್ರೆ ಆ ಡ್ಯಾಮ್ ಕಟ್ಟೋದಕ್ಕೆ ಅಷ್ಟು ಜನ ಬಂದಿದ್ರು ಅವಾಗ.
ಜನ ಬಂದ್ರು. ಅವ್ರು ಬಂದಾಗ ಮತ್ತೆ ಅಷ್ಟು ಜನ ಅನ್ನ ಬೇಯಿಸ್ಲಿಕ್ಕೆ ಬೇಕಲ್ಲ ಕಟ್ಟಿಗೆ, ಕಾಡೆಲ್ಲ ಕಡಿದ್ ಬಿಟ್ರು. ದೊಡ್ಡ ದಂಧೆ ಆಗಿತ್ತು ಕಾಡು ಕಡಿಯೋದು. ಸಾಕ
ಹಾವು ಮತ್ತೆ ಮುಂಗ್ಸಿ ಹೊಡೆದಾಟ ಇದ್ದೇ ಇರುತ್ತೆ.
ಅದು ನೋಡಿ, ಬಹಳ ಜನರಿಗೆ ಅದು ಒಂದು ಪ್ರಶ್ನೆ, ಕುತೂಹಲ. ಹಾವು ಮುಂಗುಸಿ ಮಧ್ಯೆ ಎಲ್ಲ ಕಡೆಗೆ ನಾವು ನೋಡ್ತಾ ಇರ್ತೀವಿ ನೋಡಿ. ಹಾವು ಮುಂಗುಸಿಗೆ ಏನಂದ್ರೆ, ಮುಂಗುಸಿಗೆ ಹಾವು ಆಹಾರ. ನಾವು ನೋಡ್ತೀವಿ ಅಂತೀವಲ್ಲ, ಮುಂಗುಸಿ ಹಾವನ್ನ ಬೇಟೆ ಆಡುತ್ತೆ. ಅದು ಎಸ್ಪೆಷಲಿ ನಾಗರಾವ್ ಸಿಕ್ಕರೆ ಅದು ಅದಕ್ಕೆ ಏನಿಲ್ಲ, ಯಾವ್ದು ಸಿಕ್ಕರು ಅಷ್ಟೇ, ಅದು ತಪ್ಸ್ಕೊಳ್ಳುತ್ತೆ, ಕಚ್ಚಿಸ್ಕೊಳ್ಳೋದು ತಪ್ಪಿಸ್ಕೊಳ್ಳುತ್ತೆ. ಅದು ತಪ್ಪಿಸಿ ಅದನ್ನ ಕಚ್ಚಿ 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 ಗಾಯ ಮಾಡಿ ಎಳ್ಕೊಂಡೋಗಿ ಅದನ್ನ ತಿನ್ನುತ್ತೆ. ಅದು ಮುಂಗುಸಿ ಬಹಳ ಬಲಶಾಲಿ, ಅದು ಫೈಟ್ ಮಾಡುತ್ತೆ, ಅದ್ರ ಜೊತೆ ಫೈಟ್ ಮಾಡಿ ಆ ಹಾವನ್ನೇ ಅದು ತಿನ್ನುವಂಥದ್ದು. ಹಾಗಾಗಿ ಅದ್ರ ಮಧ್ಯೆ ಯುದ್ಧ ಆಗುತ್ತೆ, ಜಗಳ ಆಗುತ್ತೆ. ಹಾವು ಎಷ್ಟೇ ಇದು ಮಾಡಿದ್ರು ಮುಂಗ್ಸಿ ತಪ್ಪಿಸ್ಕೊಂಡದ್ರಿಂದ ಬಚಾವಾಗುತ್ತೆ. ಆಮೇಲೆ ಅದು ಎಳ್ಕೊಂಡು ಹೋಗುತ್ತೆ, ಪೊದೆ ಒಳಗೆ ಎಳ್ಕೊಂಡು ಹೋಗಿ ನಿಧಾನವಾಗಿ ಹಾವನ್ನ ತಿನ್ನುತ್ತೆ ಮುಂಗ್ಸಿ ಇದ್ದಂಗೆ. ಅಂದ್ರೆ ಯಾವಾಗ್ಲೂ ಅವು ಫ್ರೆಂಡ್ಸ್ ಅಲ್ಲಲ್ಲ, because they fight each other for struggle for existence.
ಬದುಕ್ಬೇಕದು,
ಬದುಕಲಿಕ್ಕೆ ಅದೇನ್ ಮಾಡುತ್ತೆ, ಫೈಟ್ ಮಾಡುತ್ತೆ. ಅದು ನಾವು ಹೇಳೋದು ಜನರಿಗೆ ಹೇಳ್ತೇವೆ, ಆ ಹಾವು ಮುಂಗ್ಸಿದ್ದಂಗಪ್ಪ ಅವರು ಅಂತ ಹೇಳ್ತೀವಿ. We compare this.
But ನೀವು ಒಂದು ಸರಿ 20 ವರ್ಷದ ಅಧ್ಯಯನದಲ್ಲಿ ವಿಶೇಷವಾದ ಏನಾದರೂ ನೋಡಿದ್ದು ಪ್ರಾಣಿ ಲೋಕದಲ್ಲಿ, ಜಗತ್ತಲ್ಲಿ?
ನೋಡಿ, ಒಂದು ರೋಮಾಂಚಕಾರಿಯಾಗಿರೋದು ಒಂದು ಘಟನೆ ಅಂತ ಹೇಳಿದ್ರೆ, ನೋಡೋಕೆ ಬಹಳ ಸರಳ. ನಾವು ನೋಡದ ಕಾಡು, ಸಾಮಾನ್ಯ ಜನ ನೋಡಲ್ಲ ಕಾಡು. ಕಾಡಂದ್ರೆ ಕೊಡಗಿನ ಕಾಡು ಅಷ್ಟೇ ಅಲ್ಲ, ನಾವು ಬಯಲುಸೀಮೆ ಕುರುಚಲ ಕಾಡು, ಒಂದು ಸಣ್ಣ ಇಷ್ಟೇ ಒಂದು ಕಾಡು ಅಂತ ನಾನು ಹೇಳ್ತೀನಿ. ಇದೇ ಒಂದೇ ಪರಿಸರ, ವಿಶಿಷ್ಟ ಪರಿಸರ ಅಂತ ನಾವು ನೋಡಕ್ಕೆ ಸೂಕ್ಷ್ಮ ಕಣ್ಣಿರ್ಬೇಕು. ನೋಡಿ, ಒಂದ್ಸಾರಿ ನಾನು ಗುಡೆಕೋಟೆಯಲ್ಲಿ ಹೋಗ್ಬೇಕಾದ್ರೆ ಸಡನ್ ಆಗಿ ವಿಶಿಷ್ಟವಾದಂತಹ ಸಸ್ಯ ತರ ಕಾಣುತ್ತೆ. ಏನಪ್ಪಾ ಇದು ಅಂತ ಹೇಳಿ ನೋಡಿದೆ. ಅದು ನೋಡಿದ್ರೆ ಡ್ರಾಸೆರಾ ಅಂತ. ನಮ್ಗೆಲ್ಲ ಗೊತ್ತು, ಸಸ್ಯಗಳನ್ನ ಪ್ರಾಣಿಗಳು ತಿಂತವೆ, ಪ್ರಾಣಿಗಳನ್ನು ತಿನ್ನೋ ಸಸ್ಯ
ಕೇಳಿದ್ದೇನೆ ಸರ್.
ಅಲ್ವಾ?
ಹೌದು, ಪ್ರಾಣಿಗಳು ತಿನ್ನುವ ಸಸ್ಯ ಇದೆ.
ಹೀಗೆ ಒಂದ್ಸರಿ ಕೊಪ್ಪಳದಲ್ಲಿ ನಾನು
ಸರ್, ಅದು ಸೊಸೆ ಡ್ರಾಸರಿ ಬಗ್ಗೆ ಭಾರಿ.
ನೋಡಿ, ಒಂದ್ಸರಿ ನಾನು ಈ ಕೊಪ್ಪಳದ ಕಾಡಿನಲ್ಲಿ, ಅದರಲ್ಲೇ ಎಸ್ಪೆಷಲಿ ನಮ್ಮ ಆನೆಗುಂದಿ ಪ್ರದೇಶದಲ್ಲಿ, ಆನೆಗುಂದಿಯಿಂದ ಏಳುಗುಡ್ಡ ಅಂತ ಹೇಳ್ತೀವಿ, ದೊಡ್ಡ ಅದ್ಭುತವಾದಂಥ ಪರಿಸರ ಇದೆ ಅಲ್ಲಿ. ಅಲ್ಲಿ ಹೋಗ್ತಾ ಇರ್ಬೇಕು, ಬೆಟ್ಟದ ತುತ್ತ ತುದಿಯಲ್ಲಿ ಹೋಗ್ಬೇಕಾದ್ರೆ ಒಂದು ಭಾಗದಲ್ಲಿ ಸಣ್ಣದಾಗಿ ಕಲ್ಲು ಬಂಡೆಗಳ ಮಧ್ಯೆ ನೀರು ಹರಿದು ಬರ್ತಾ ಇತ್ತು. ಅಲ್ಲಿ ಕೆಂಪು ಕೆಂಪು ಕೆಂಪದ್ದೇನೋ ಕಾಣ್ತಾ ಇದೆ. ಹತ್ರ ಹೋಗಿ ನೋಡಿದೆ, ನಾನು ಶಾಕ್ ಆದೆ. ಅದು ಡ್ರಾಸೆರಾ, 1 ರೂಪಾಯಿ ನಾಣ್ಯದಷ್ಟಿರುತ್ತೆ ಅದು, 1 ರೂಪಾಯಿ ನಾಣ್ಯ ಕಾಯಿನ್ ಅರ್ಧ ಒಂದು ಇಷ್ಟೇ ಚಿಕ್ಕದು. ಅದು ಸೂಕ್ಷ್ಮವಾಗಿ ನೋಡಿದ್ರೆ ಆಗ ಗೊತ್ತಾಯ್ತು, ನಾವು ಪಾಠ ನಾವು ಓದ್ತಾ ಇದ್ವಿ ಡ್ರಾಸೆರಾ ಅಂತ, ಅದರ ಗಾತ್ರ ಗೊತ್ತಿದ್ದಿಲ್ಲ, ನೋಡಿದ್ದಿಲ್ಲ. ಪಾಠ ಕಲಿಬೇಕಾದ್ರೆ ಡ್ರಾಯಿಂಗ್ ಬಿಡಿಸ್ತಿದ್ರು, ಕೀಟಾಹಾರಿ ಸಸ್ಯ ಅಂತ ಹೇಳಿ, ಏನು ಅದು ಇರುವೆಗಳನ್ನ ತಿನ್ನುತ್ತೆ ಹಾಗೆ ಹೀಗೆ ಅಂತ ಹೇಳಿ ಓದಿದ್ವಿ ಅಷ್ಟೇ, ನಾವು ನೋಡಿದ್ದಿಲ್ಲ. ಅಲ್ಲಿ ಕಣ್ಣಾರೆ ನೋಡ್ತಿದ್ವಿ, ಒಂದಲ್ಲ ಎರಡಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಉದ್ದಕ್ಕೂ. ಅಲ್ಲಿ ನಾನು ಸುಮ್ಮನೆ ಪರೀಕ್ಷೆ ಮಾಡೋಣ ಅಂತ ಹೇಳಿ ಅಲ್ಲಿ ಕುರಿಕಾಯಿ ಅಂತ ಕೇಳಿದೆ, ಇಲ್ಲಿ ಬಾರೋ ನೋಡಿ ಇದು ಏನು, ಯಾವ್ದೋ ಹುಲ್ಲು ಬಿಡ್ರಿ ಸರ್ ಅಂತ. ಅವ್ರಿಗೆ ಗೊತ್ತಿಲ್ಲ ಜನರಿಗೆ ಅದು ಡ್ರಾಸರ್ ಅಂತ. ಆ ಸ್ಥಳ ಒಬ್ಬ ಮನುಷ್ಯನ ನನಗೆ ಯಾರು ಎಷ್ಟೋ ಜನರು ಕೇಳಿದೆ ಏನದು, ಅದು ಗಮನಿಸಲಿಲ್ಲ ಅವ್ರು ಏನಂತ, ಅದು ಯಾವ್ದೋ ಒಂದ್ ಏನೋ ಅಂತ ತಿಳ್ಕೊಂಡ್ಬಿಟ್ಟು ಏನೋ ಪಾಚಿ ಬೆಳೆದಿದೆ. ಆಮೇಲೆ ಸೂಕ್ಷ್ಮವಾಗಿ ನೋಡಿ ನಾನು ಅದನ್ನ ಚಿತ್ರಗಳನ್ನ ತೆಗೆದೆ, ನೋಡಿದಾಗ ಗೊತ್ತಾಗುತ್ತೆ ನೋಡಿ, ಇಷ್ಟೇ ಇಷ್ಟಿರುತ್ತೆ, ಒಂದು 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 ಕಾಯಿನ್ನಷ್ಟು, ಒಂದು ರೂಪಾಯಿ ಕಾಯಿನ್ನಷ್ಟು ಇರುತ್ತೆ ಗಾತ್ರ. ಅದರ ಮೈ ತುಂಬಾ ಈ ತರ ಬೇರೆ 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 ದಳಗಳು ಇರ್ತವೆ, ಮೈ ತುಂಬಾ ಹಿಂಗ್ ಒಂದರ ಪಕ್ಕ ಒಂದರ ಪಕ್ಕ ದಳಗಳು. ಆ ದಳಗಳ ಮೇಲೆ ಸಣ್ಣ ಸಣ್ಣ ರೋಮಗಳು, ಆ ರೋಮಗಳ ತುದಿಯಲ್ಲಿ ಅಂಟಂಟಾಗಿರುವಂತಹ ಸಿಹಿಯಾದ ದ್ರವ ಅಂಟ್ಕೊಂಡಿರುತ್ತೆ, ಸಣ್ಣ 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 ಡ್ರಾಪ್ಸ್. ಸೊ ಈ ಸಿಹಿಯಾದ ದ್ರವದ ವಾಸನೆಗೆ ಇರುವೆಗಳು ಬರ್ತವೆ, ಹೊರಗೆ ಬಂದು ಇದನ್ನ ಮೇಲೆ ಹತ್ಕೊಂಡು ತಿನ್ಲಿಕ್ಕೆ ಹೋಗ್ತವೆ. ತಿಂದಾಗ ಚಲನೆ ಆಗುತ್ತಲ್ಲ, ಈ ತರ ಚಲನೆ ಆದಾಗ ಅಲ್ಲಿ ಸಂವೇದನೆ ಇರುತ್ತೆ ಆ ಸಸ್ಯಗಳಿಗೆ. ಆ ಸಂವೇದನೆಯಿಂದ ಏನಾಗುತ್ತೆ, ಆ ಎಲೆಗಳು ಅದ್ರ ಈ ತರ ಎಲ್ಲ ಕೈಗಳು ಹಿಂಗ್ ಮುಚ್ಕೊಂತವೆ, ಎಲ್ಲ ನಿಧಾನವಾಗಿ ಮುಚ್ಕೊಂತವೆ. ಒಳಗೆ ಇರುವೆ ಇರುತ್ತೆ, ಮುಚ್ಕೊಂಡು ಅದರಲ್ಲಿ ಕರಗಿಸ್ಕೊಳ್ತವೆ ಅದರ ಶಕ್ತಿಯನ್ನ, ಎನರ್ಜಿ, ಪ್ರೋಟೀನ್ ಏನಿದೆ, ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಅದು ಕರಗಿಸ್ಕೊಂಡು ಅದನ್ನೆಲ್ಲ ಹೀರ್ಕೊಂಡು, ಲವಣ ಎಲ್ಲ ಅದ್ರದ್ದು ಹೀರ್ಕೊಂಡ ನಂತರ ನಿಧಾನವಾಗಿ ಮತ್ತೆ ಹಿಂಗ್ ಬಿಡ್ತಾ ಹೋಗ್ತದೆ. ಆಮೇಲೆ ಅದು ಒಣಗಿದ್ದು ಬರೇ ಸ್ಕೆಲಿಟನ್ ಅಷ್ಟೇ ಉಳಿದಿರುತ್ತೆ. ಹೀಗೆ ಮೈ ತುಂಬಾ ಇರ್ತವೆ ಈ ತರ ಕೈಗಳು. ಇದು ಡ್ರಾಸೆರಾ. ಅದು ನಾನು ನೋಡಿದೆ. ಆಮೇಲೆ ಪರೀಕ್ಷೆ ಮಾಡಿದೆ, ಅದು ಡ್ರಾಸೆರಾ ಬರ್ಮಾನಿ ಅಂತ ಅದರ ಹೆಸರು ಗೊತ್ತಾಯ್ತು. ನಮ್ಮ ಕೊಪ್ಪಳದ ರೋಮಾಂಚ ಅಂದ್ರೆ ಕಾಡು ಹಿಂಗೆ ನಾವು ಹುಡುಕ್ತಾ ಹೋಗ್ಬೇಕು, ಅವಾಗ ಗೊತ್ತಾಗುತ್ತೆ. ಆದರೆ ಕಾಲ ಬದಲಾದ ಹಾಗೆ ನಮ್ಮ ಕಾನೂನುಗಳು ಬದಲಾದ, ಅವುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಕರಡಿ ಆಟಕ್ಕೋಸ್ಕರ ಮರಿಗಳನ್ನ ಸ್ಮಗಲ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ, ಮತ್ತು ಯಾವುದೇ ಕಾಡು ಪ್ರಾಣಿಯನ್ನ ಪ್ರದರ್ಶನ ಮಾಡಬಾರ್ದು, ಮನೋರಂಜನೆಗೆ ಬಳಕೆ ಮಾಡಬಾರ್ದು ಅಂತೇಳಿ 1972ನೇ ಕಾಯ್ದೆ ಬಂದ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಬಂದ್ಮೇಲೆ ಎಲ್ಲಾ ಕಾಡನ್ನ ಬಂದಂತ ಪ್ರಾಣಿಗಳನ್ನ ವಶಪಡಿಸಿಕೊಂಡು ರೆಸ್ಕ್ಯೂ ಸೆಂಟರ್ ಕಳಿಸಿ. ಹಾಗೆ ನಮ್ಮ ದೇಶದಲ್ಲಿ ಸಹ ಈ ಕರಡಿಗಳ ಆಟ, ಕೋತಿ ಆಟ ಇರ್ಬೋದು, ಹಾವಿನ ಆಟ ಆಡಿಸೋದು ಎಲ್ಲ ನಿಲ್ಲಿಸಿ.
ಬಟ್ ಹೇಗಿತ್ತು ಸರ್ ಇದು ಕರಡಿ ಆಟ ಅಂತ ಹೇಳಿ ಅವ್ರು ಏನ್ ಮಾಡೋರು ಆಕ್ಚುಲಿ? ಅದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿನೇ ಒಬ್ರು ಕಳಿಸಿದ್ದಾರೆ.
ಹೌದು,
ಏನು ಬೆಳಗ್ಗೆಯಿಂದ ಅದನ್ನ ಇಟ್ಕೊಳ್ಳೋದು, ಅದಕ್ಕೆ ಊಟ ಗೀಟ ಹಾಕೋದು, ಮತ್ತೆ ಅದು ಅವ್ರಿಗೇನು ಮಾಡ್ತಿರ್ಲಿಲ್ಲ ಸಾಕೋನಿಗೆ, ಹೇಗಿದೆಲ್ಲ?
ಇಲ್ಲ, ಅದು ಒಂದು ನೋಡಿ, ಆಟ ಆಡಿಸೋರು ನೋಡಿ, ಯಾವುದೇ ನೀವು ಪ್ರಾಣಿ ಸಾಕಿ ಅದಕ್ಕೆ ಊಟ ಕೊಡ್ತೀರ ಅಂತ ಹೇಳಿದ್ರೆ ನೀವೇ ಅಪ್ಪ ಅಮ್ಮ ಇದ್ದ ಹಾಗೆ. ಯಾವುದೇ ಪ್ರಾಣಿನ ಸಾಕಿದ್ರು ಅದಕ್ಕೊಂದು ಬಾಂಡ್ ಬೆಳೀತದೆ, ಅದು ಬಿಟ್ಟು ಹೋಗಲ್ಲ. ಯಾಕಂದ್ರೆ ಯಾರು ಆಹಾರ ಕೊಡ್ತಾರೆ, ನೀರು ಕೊಡ್ತಾರೆ, ಅವರೇ ಅದರ ಅಪ್ಪ ಅಮ್ಮ. ಹಾಗಾಗಿ ಆ ತರ ಇತ್ತು ಆ ಕಾಲದಲ್ಲಿ.
ಅದನ್ನ ಬರೀ ಅಲ್ಲ, ಇವ್ರು ಕಟ್ಟಿ ಹಾಕೊಳ್ತಾ ಇದ್ರೆ
ಹಾಕಿ ತಂದು ಸಾಕಿ ಅದನ್ನ ಊರಿಂದ ಊರಿಗೆ ಕರ್ಕೊಂಡು ಹೋಗಿ ಅದನ್ನ ತಮ್ಮ ಕುಟುಂಬದ ಸದಸ್ಯ ಅಂತ ತಿಳ್ಕೊಂಡಿದ್ರು ಅವರು.
ಅದೇ ಅವ್ರಿಗೆಲ್ಲ ಮುತ್ತು ಕೊಡುತ್ತೆ ಹಿಡ್ಗು.
ಆ ತರ ಸತ್ತಾಗ ಅವ್ರನ್ನ ಮನುಷ್ಯನಿಗೆ ಹೇಗೆ ಸಮಾಧಿ ಮಾಡ್ತಾರೋ ಅಷ್ಟೇ ರೀತಿಯಲ್ಲಿ ಸಮಾಧಿ ಮಾಡ್ತಾ ಇದ್ರು. ಅಂತ ಭಾವನಾತ್ಮಕ ಬಂಧ ಇತ್ತು. ಆದ್ರೆ ನೋಡಿ, ಕಾನೂನು ಬದಲಾಗ್ತಾ ಇದೆ. ನಮ್ಮ ವಂಶದವರು ನನಗೆ ಕೊಡಿ ಮಾರ್ಲಿಕ್ಕೆ, ದಾರು ವಾಲ ಅಂತ ಇರ್ತಾನೆ. ನಮ್ಮ ತಾತ ಮುತ್ತಾತ ಕಳ್ಳಬಟ್ಟಿ ತಯಾರು ಮಾಡ್ತಾ ಇದ್ರು, ನನಗೆ ಪರ್ಮಿಷನ್ ಕೊಡಿ ನಾನು ಕಳ್ಳಬಟ್ಟಿ ಮಾಡ್ಲಿಕ್ಕೆ ಅಂತ ಹೇಳಕ್ ಆಗುತ್ತಾ? ಕಾಲ ಬದಲಾಗಿದೆ. ದೇಶದ ಕಾನೂನಿಗೆ ನಾವು ಗೌರವಿಸ್ಬೇಕು. ಅದಕ್ಕೆ ತಕ್ಕಂತೆ ನಾವು
ಅಲ್ಲ ಕರೆಕ್ಟ್. 72ರಲ್ಲಿ ಬಂದಿದ್ದು ಅದ್ಭುತವಾದ ಕಾನೂನು ನಮ್ಮ ದೇಶ.
ಕಾನೂನು ಬಂದ್ಮೇಲೆ ಮೊನ್ನೆ ನೋಡಿ, ನಾವು ಈ ಭೂಮಿ ನೋಡಿ ನಮ್ಮ ಆಸ್ತಿ ಅಲ್ಲ ಇದು. ಈ ಭೂಮಿಗೆ ಎಲ್ಲಾ ಜೀವರಾಶಿಗಳು ಈ ಭೂಮಿಯ ವಾರಸುದಾರರಾಗಿದ್ದಾರೆ, ನಾವಲ್ಲ. ಕಾನೂನು ಮಾರು ಮಾಡ್ಕೊಂಡಿದ್ವಿ, ನಾವು ಮಾಡಿ ನನ್ನ ಜಾಗ ಇದು, ನನ್ನ ಹೊಲ ಇದು, ನನ್ನ ಮನೆ ಇದು ಅಂತ ನಾವು ನಮ್ಮ ರೂಲ್ಸ್ ಪ್ರಕಾರ ಪಟ್ಟ ಮಾಡ್ಕೊಂಡಿದ್ವಿ. ಅಕಸ್ಮಾತ್ ಪ್ರಾಣಿಗಳಿಗೆ ಏನಾದ್ರೂ ರೂಲ್ಸ್ ಗೊತ್ತಿದ್ರೆ ಅವ್ರು ನಮ್ಗೆ ಒಂದು ಚೂರು ಜಾಗ ಕೊಡ್ತಿದ್ದಿಲ್ಲ. ಪ್ರಾಣಿಗಳು ಕಾನೂನು ಮಾಡ್ಕೊಂಡು ಅವ್ರದೇ ಸಂವಿಧಾನ ಮಾಡ್ಕೊಂಡು ಅವ್ರದೇ ರಿಜಿಸ್ಟ್ರೇಷನ್ ಆಫೀಸ್. ಸೊ ಎಲ್ಲಿದೆ ಕಾನೂನು? ನೋಡಿ, ವೆನೆಜುವೆಲಾ ದೇಶ, ಸಣ್ಣ ಸಣ್ಣ ದೇಶಗಳು ಕೆಲವಿದಾವೆ. ಇಕ್ವೆಡಾರ್ ಅಂತಿದೆ ದೇಶ. ಇಕ್ವೆಡಾರ್ ದೇಶದವ್ರು ಏನ್ ಮಾಡಿದ್ದಾರೆ, ಲಾ ಆಫ್ ಮದರ್ ನೇಚರ್ ಅಂತ ಒಂದು ಮಾಡಿದ್ದಾರೆ.
ಚಿಕ್ಕ
ಮದರ್ ನೇಚರ್ ನ ಕಾಯ್ದೆ ಮಾಡಿದ್ದಾರೆ. ರೈಟ್ ಆಫ್ ಮದರ್ ನೇಚರ್ ಅಂದ್ರೆ ಮಾತೃ ತಾಯಿ ಏನಿದ್ದಾಳೆ ಪ್ರಕೃತಿ ದೇವಿಯ ರಕ್ಷಣೆಗೋಸ್ಕರ ಒಂದು ಕಾನೂನು, ಆಕೆ ಹಕ್ಕಿದೆ ಅಂತ ಹೇಳ್ತಾರೆ. ಪ್ರಕೃತಿ ಮಾತೆಯ ಹಕ್ಕು, ಆ ಹಕ್ಕು ಕೊಟ್ಟಿದ್ದಾರೆ ಪ್ರಕೃತಿಗೆ. ಸೊ ಈ ಭೂಮಿ ನಮ್ದಲ್ಲ ಆಸ್ತಿ, ಇದು ಭೂಮಿ, ಇದು ಸಕಲ ಜೀವರಾಶಿ. ಇನ್ನೊಂದು ಜೀವಿಗಳ ಮೇಲೆ ನಾವು ಕಂಟ್ರೋಲ್ ಮಾಡಕ್ ನಮ್ಗೇನಿದೆ ಅಧಿಕಾರ? ನೋಡಿ, ಸಾಕು ಪ್ರಾಣಿದ ವಿಷಯ ನಾನು ಮಾತಾಡಲ್ಲ, ಯಾಕಂದ್ರೆ ಸಾಕು ಪ್ರಾಣಿಗಳು ನಾವು ಸಾಕಿರೋದು ನಮ್ ಕೈಯಾಗಿರೋದು. ಆದ್ರೆ ನಾನು ಹೇಳ್ತಿರೋದು ಕಾಡು ಪ್ರಾಣಿಗಳು. ಈ ವನ್ಯಜೀವಿಗಳು ಎಷ್ಟಿದಾವೆ ನಮ್ಮ ಪ್ರಪಂಚದಲ್ಲಿ ನೋಡಿ. ಮನುಷ್ಯನ ಸಂಖ್ಯೆ ಜಾಸ್ತಿ ಆಗ್ತದೆ, ಕಾಡಿನ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ನೈಸರ್ಗಿಕ ಸಂಪನ್ಮೂಲಗಳ ಬಳಕೆ ಜಾಸ್ತಿ ಆಗ್ತಾ ಇದೆ. ಅವು ಎಲ್ಲ ಹೋಗ್ಬೇಕು ಪ್ರಾಣಿಗಳು? ಪ್ರಾಣಿಗಳಿಗೆ ಹಕ್ಕಿದೆ ಅಲ್ವಾ ಈ ಭೂಮಿ ಮೇಲೆ? ಹಾಗಾಗಿ ಅವುಗಳಿಗೂ ನಾವು ಜಾಗ ಕೊಡಬೇಕು, ಅವುಗಳಿಗೆ ರಕ್ಷಣೆ ಮಾಡಬೇಕು, ಅವುಗಳಿಗೋಸ್ಕರ ವನ್ಯ ಜೀವಿ ಸಂರಕ್ಷಣಾ ಧಾಮಗಳನ್ನ ಮಾಡಬೇಕು. ಇದು ಅನಿವಾರ್ಯ.
ನಾನು ಅವಾಗ್ಲೇ ಒಂದು ಪ್ರಶ್ನೆನ ಕೇಳೋತಿ ಒಂದೇ ಒಂದು ಮರ್ತು ಬಿಟ್ಟು ನಾವು ನಾಯಿ ಅಳ್ತಾ ಇರ್ತಾವೆ ಅನ್ನುವಂಥದ್ದು ಇರುತ್ತೆ.
ಹ್ಮ್
ಇವತ್ತಿಲ್ಲಿ ಏರಿಯಾದಲ್ಲಿ ಒಂದು ಸಾವಾಗುತ್ತೆ ಅನ್ನುವಂಥದ್ದು ಬರುತ್ತೆ.
ಹ್ಮ್ ಹೌದು.
ಅದೇನ್ ನಿಜಾನ ಅದು ಆಕ್ಚುಲಿ?
ನೋಡಿ, ಅದು ಇಂಥವು ಬಹಳಷ್ಟಿದಾವೆ ಈ ಮೂಢನಂಬಿಕೆ.
ಅಲ್ಲ, ಅದು ಅಲ್ಲಿ ನಾವ್ ಎದಕ್ಕೋ ಕಟ್ ಮಾಡಿಬಿಟ್ಟಂತಿಲ್ಲ.
ಇಲ್ಲ ಇಲ್ಲ, ಪ್ರಾಣಿ ಮತ್ತು ಮೂಢನಂಬಿಕೆಗಳು ಅನ್ನೋದಕ್ಕೆ ಒಂದು ಸಪರೇಟ್ ಎಪಿಸೋಡ್ ಮಾಡ್ಬೇಕಾಗತ್ತೆ. ಅಲ್ಲ, ಸೀರೀಸ್ ಆಫ್ ಎಪಿಸೋಡ್ ಮಾಡ್ಬೇಕು. ನಾವು ಚಿಕ್ಕವರಿದ್ದಾಗ ನಮ್ಮ ಮನೆ ಮುಂದೆ ಮಲಗಿದಾಗ ಸಂಜೆ ಹೊತ್ತು ನಾಯಿ ಊ ಅಂತ ಹಿಂಗ್ ಮುಖ ಮೇಲೆ ಮಾಡಿ ಊಳಿಡುವುದು, ಊಳುವುದು, ಹೌಲಿಂಗ್ ಮಾಡ್ತಾ ಇದ್ವು. ಯಾಕೆ ಹಿಂಗ್ ಮಾಡ್ತಾವೆ, ಯಾಕೆ ನಾಯಿಗಳು ಓ ಅಂತ ಓದಿರ್ತವೆ, ಸುಮ್ಮನೆ ಇರಕ್ಕೆ ಏನಾಗಿದೆ ದಾಡಿ. ಕೆಲವು ಸಾರಿ ರಾತ್ರಿ ವೇಳೆ ನಾವೊಂದು ಹಳ್ಳಿ ಆಗಿದೆ, ಬಂಟ್ರಿ ಅಂತ ಹಳ್ಳಿ, ರಾತ್ರಿ ಆದ ತಕ್ಷಣ ಓ ಅಂತ ಹೋದ್ರ ನಾಯಿಗಳು, ಏನಪ್ಪಾ ಅಂತ ಕಾಟ ಅಂತ. ಆಮೇಲೆ ಗೊತ್ತಾಯ್ತು. ಅವಾಗ ನಮ್ಗೆ ಅಜ್ಜಿ ಹೇಳ್ತಿದ್ಲು, ನಮ್ಮ ಅಜ್ಜಿ, ಯಾಕೆ ನಾಯಿ ಹಿಂಗೆ ಒದರ್ತಾ ಇದೆ ಅಂದ್ರೆ ಕೋಣದ ಮೇಲೆ ಯಮರಾಯ ಹೋಗ್ತಾ ಇದ್ದಾನೆ, ಆ ಕೋಣವನ್ನ ನೋಡಿ ನಾಯಿ ಬೊಗಳ್ತಾ ಇದೆ. ಅಂದ್ರೆ ಅಲ್ಲಿ ಬಂದಿದ್ದಾನೆ ಯಮರಾಜ ಅಂದ್ರೆ ಇಲ್ಲಿ ಯಾರೋ ಸಾಯ್ತಾರೆ, ದೊಡ್ಡವರು ಸಾಯ್ತಾರೆ, ಅದಕ್ಕೆ ಹೂ ಅಂತ ಉಳ್ಳಿಡ್ತಾ ಇದೆ ಅಂತ ನಮ್ಮಜ್ಜಿ ನಮ್ ಕತೆ ಹೇಳ್ತಾ ಇದೆ. ಆದ್ರೆ ವಾಸ್ತವ ಸಂಗತಿ ಏನಿದೆ, ನಮಗೆ ಕೇಳದ, ನಮ್ಮ ಕಿವಿಗೆ ಕೇಳದ ಧ್ವನಿ, ಶಬ್ದ ನಾಯಿ ಕಿವಿ ಕೇಳಿಸುತ್ತೆ. ಈ ಊರಿನಲ್ಲಿರುವಂತ ಹಳ್ಳಿಯಲ್ಲಿರುವ ನಾಯಿ ಪಕ್ಕದಲ್ಲಿರುವ ಹಳ್ಳಿಯಲ್ಲಿರುವಂತ ನಾಯಿ ಜೊತೆ ಮಾತಾಡ್ತಾ ಇದೆ, ಅದು ಕಮ್ಯುನಿಕೇಶನ್ ಆಗ್ತಾ ಇದೆ. ಓ ಅಂತ ಉಳ್ಳಿಡೋದಂದ್ರೆ ಏನರ್ಥ, ನಾನಿಲ್ಲಿದ್ದೀನಿ, ನನ್ನ ಏರಿಯಾ ಇದು ಅಂತ. ಅದು ಮೇಲೆ ಎತ್ತರ ಮಾಡಿದಾಗ ಧ್ವನಿ ದೂರದವರೆಗೆ ಹೋಗುತ್ತೆ, ಅಲ್ಲಿರುವಂತ ನಾಯಿ ಕೇಳಿಸುತ್ತೆ, ಅದೇನೋ ಮಾತಾಡ್ತಿರ್ತದೆ, ಅದಕ್ಕೆ ಉತ್ತರ ಕೊಡ್ತಾ ಇದೆ. ಇದು ಕಮ್ಯುನಿಕೇಶನ್ ಹೊರತು ಮತ್ತೇನ್. ಯಾಕಂದ್ರೆ ಅಲ್ಲಿ ಸೌಂಡ್ ನಮ್ಗೆ ಕೇಳಿಸಲ್ಲ. ನಾವ್ ಬಂಡ್ರಿ ಅಂತ ಹಳ್ಳಿಯಾಗಿದ್ದ ರಾತ್ರಿ ಕೂಗ್ತಾ ಇದ್ವು, ಎದುರಿಗೆ ಕೋಡಳ್ಳಿ ಅಂತಿತ್ತು ಒಂದು, ಅಲ್ಲಿನ ನಾಯಿಗಳು ಈ ನಾಯಿಗಳು ಮಾತಾಡ್ತಿದ್ವು, ಬೈತಿದ್ವು, ಏ ನನ್ನ ಮಗನೇ ಊಟ ಮಾಡಿದ್ಯಾ ಇಲ್ಲ ಅಂತ ಹೇಳಿ ಈ ತರವು ಮಾತಾಡ್ತಿದ್ದ ಹೊರತು.
ಊರಿಗೆ ಊರು, ಆ ಊರಿಗೆ ಈ ಊರಿಗೆ.
ಹೌದು, ಎಲ್ಲ ನಾಯಿಗಳು ಓ ಅಂತ ಹೋದರೆ ಇಲ್ಲಿ ಓ ಅಂತ ಒದರ್ತಾ ಇದ್ವು. ಇದು ಕಮ್ಯುನಿಕೇಶನ್ ಅದು.
ಬಟ್ ನಾಯಿಗೆ ತುಂಬಾ ಶಾರ್ಪ್ ಇರುತ್ತೆ ಅದು ಕಿವಿ,
ನಮ್ಮ ಕಿವಿಗೆ ಕೇಳಲಾರದಂತಹ ಧ್ವನಿ, ಸೂಕ್ಷ್ಮ ಧ್ವನಿಗಳು ಅದು ಕೇಳಿಸ್ತವೆ.
ಸೂಕ್ಷ್ಮ ತರಂಗ.
ಹಾಗಾಗಿ ನಾಯಿಗಳು ಯಾಕೆ ಈ ತರ ವರ್ತಿಸ್ತವೆ, ಭೂಕಂಪ ಆದಾಗ ಬೇಗ ಓಡೋಗ್ತವೆ, ಆಮೇಲೆ ಏನಾದ್ರೂ ಯಾರಾದ್ರೂ ಬಂದ್ರೆ ತಕ್ಷಣ ಅದು ಎದ್ದು ಹೋಗುತ್ತೆ, ಯಾಕಂದ್ರೆ ಅದು ಗೊತ್ತಾಗುತ್ತೆ ನಮಗೆ. ಹಾಗಾಗಿ ಊಳಿಡೋದೇನಿದೆ, ಅಥವಾ ಇನ್ನೊಂದ್ಸರಿ ಏನು, ಹಳ್ಳಿಯಾಗೆ ಊರ್ ಹೊರಗೆ ಮನೆ ಇರುತ್ತೆ, ಪಕ್ಕದಲ್ಲಿ ಕಾಡಿರುತ್ತೆ, ಅಲ್ಲಿ ನರಿಗಳು ಮೊಲಗಳು ಕೂಗ್ತಿರ್ತವೆ. ನಾವು ಕಪಲಾಟ ಅಂತ ಹೇಳ್ತೀವಿ, ನರಿಗಳು ಅಂತ ಹೇಳ್ತೀವಿ. ಅವು ಕೈ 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 ಅಂತ ಕೂಗ್ತಿರ್ತಾವೆ, ಒಂಥರ ಆಳ ನಗಂಗೆ, ಮಕ್ಕಳು ನಕ್ಕಂಗೆ ಅವು ಕೂಗ್ತಿರ್ತವೆ. ಅವುಗಳು ಬಂದಾವಂತ ಪ್ರೆಸೆನ್ಸ್ ನಮ್ಗೆ ಇವು ಹೇಳ್ತವೆ. ನಮ್ಮ ನಾಯಿಗಳು ಕೂಗ್ತವೆ, ನಮ್ಮ ನಾಯಿಗಳು ಕೂಗ್ಯಾವ ಅಂದ್ರೆ ಅಲ್ಲೇನೋ ಬಂದಿದೆ ಅಂತ. ಇನ್ನು ನಮ್ಮ ಗಂಗಾವತಿ ಇಲ್ಲೆಲ್ಲ ಕಾಡಿದೆ, ಈ ಭಾಗದಲ್ಲಿ ಹೋಗ್ಬಿಟ್ರೆ ಸಂಜೆ ಆದ ತಕ್ಷಣ ಕಾಡಿನ ಸುತ್ತಮುತ್ತಲಿರೋ ಹಳ್ಳಿಗಳಲ್ಲಿ ನಾಯಿಗಳು ಒದರಕ್ ಶುರು ಮಾಡ್ಬಿಡ್ತಾವೆ, ಓ ಓ ಅಂತ. ಯಾಕಂದ್ರೆ ಅಲ್ಲಿ ಚಿರತೆ ಬಂದು ಇಳಿತಾ ಇರುತ್ತೆ, ಆ ವಾಸನೆ ನಾಯಿ ಗೊತ್ತಾಗಿರುತ್ತೆ. ಇನ್ನೊಂದ್ ಕಡೆ ಕರಡಿ ಬಂದು ಇಳಿತಾ ಇರುತ್ತೆ ಹೊಲಕ್ಕೆ, ಅದು ನಾಯಿಗಳಿಗೆ ಗೊತ್ತಾಗಿರುತ್ತೆ. ಆ ನಾಯಿಗಳು ಸಿಗ್ನಲ್ ಕೊಡ್ತಾವೆ ನಮ್ಗೆ. ನಾಯಿ ಕೂಗೋದ್ರಿಂದ ಹೇಳ್ಬೋದು ಯಾವ ದಿಕ್ಕಿನಲ್ಲಿ ಚಿರತೆ ಇದೆ ಅಂತ ಹೇಳ್ಬೋದು ನಾವು.
ತೋಳಗಳು ಇದಾವ ಸರ್ ಇಲ್ಲಿ?
ತೋಳಗಳಿದಾವೆ. ಅದೇ ರೀತಿ ಈ ಕರಿ ಕೋತಿಗಳಿದಾವಲ್ಲ, ಕರಿ ಮುಷ್ಯ, ಅವು ಸಹ ಅಲಾರಾಮ್ ಕಾಲ್ ಕೊಡ್ತವೆ. ಅವು ಕೂಗೋದ್ ನೋಡಿ ನಾವು ಹೇಳ್ಬಿಡ್ತೀವಿ ಚಿರತೆ ಇಲ್ಲೇ ಬರ್ತಾ ಇದೆ. ಇವೆಲ್ಲ ಅಲಾರ್ಮ್ ಸಿಗ್ನಲ್ಸ್. ಇವೆಲ್ಲ ನಾಯಿ ಉಳ್ಳೊಡೆದೇನಿದೆಲ್ಲ ಅದೊಂದು ಸಿಗ್ನಲ್ ಅಷ್ಟೇ.
ಬಟ್ ಆ ಗಂಗಾವತಿ ಸೈಡ್ ಎಲ್ಲ ಈ ರೀತಿ ಕಲ್ಲಿನ ಗುಡ್ಡೆಗಳೇ ಇದಾವಲ್ಲ ಸರ್, ಇದು ಏನಿದೆ ಆಕ್ಚುಲಿ? ಇದು ಆಗಿರೋದ ಉಲ್ಕಾಪಾತನ ಅಥವಾ ಹೇಗದು?
ಇಲ್ಲ ಇಲ್ಲ, ನೋಡಿ, ಅದ್ರದ್ದು ಬೇರೆ ವಿಷಯ ಇದೆ. ಈ ತರದ ಬಂಡೆಗಳೇನಿದಾವೆ ಇವು ನಮ್ಮ ಕುಷ್ಟಗಿಯಿಂದ ಹಿಡಿದು ಆನೆಗುಂದಿ, ಅಗೋಲಿ, ಬೆಣಕಲ್ಲು, ಹಂಪಿ, ಆಮೇಲೆ ಈ ಕಡೆಗೆ ಹೋದ್ರೆ ಗುಡೆಕೋಟೆ, ಚಿತ್ರದುರ್ಗ, ಮೊಳಕಾಲ್ಮೂರು, ಮಧುಗಿರಿ, ತುಮಕೂರು, ಪಾವಗಡ, ಆ ಕಡೆಗೆ ಸಾವನದುರ್ಗ, ರಾಮನಗರ, ಇದೆಲ್ಲ ಏನಿದೆ ಕ್ಲೋಸ್ ಪೇಟ್ ಗ್ರಾನೈಟ್ ಅಂತ. ಏನು ಕ್ಲೋಸ್ ಪೇಟ್ ಗ್ರಾನೈಟ್ ಅಂದ್ರೆ ನೋಡಿ, ಈಗಿನ ರಾಮನಗರಕ್ಕೆ ಹಿಂದಿನ ಹೆಸರು ಕ್ಲೋಸ್ ಪೇಟ್ ಅಂತಿತ್ತು. ಈಗಿನ ರಾಮನಗರ ಬೆಂಗಳೂರು ಹತ್ರ ಇದೆಯಲ್ಲ, ಅದರ ಹೆಸರೇನಾಗಿತ್ತು? ಕ್ಲೋಸ್ ಪೇಟ್ ಆಗಿತ್ತು. ಕ್ಲೋಸ್ ಪೇಟ್ ಅಂದ್ರೆ ಯಾಕೆ ಬಂತು? ಕ್ಲೋಸ್ ಪೇಟೆಗಿಂತ ಹಿಂದೆ ಶಂಶೇರಾಬಾದ್ ಅಂತ ಏನೋ ಇರ್ಬೇಕು ಅದ್ರ ಹೆಸರು.
ಏನ್ ಸರ್ ಸೌಂಡ್ ಅದು?
ಅಲ್ಲಿ ಪಕ್ಷಿ ಶಂಶೇರಾಬಾದ್ ಅಂತಿತ್ತು.
ಹಾ ಸರಿ ಸರ್, ಓಕೆ.
ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಒಬ್ಬ ಕ್ಲೋಸ್ ಅನ್ನುವಂಥ ಆಫೀಸರ್, ಬ್ಯಾರಿ ಕ್ಲೋಸ್ ಅನ್ನುವಂಥ ಅಧಿಕಾರಿ ಟಿಪ್ಪು ಸುಲ್ತಾನನ ಜೊತೆಗೆ ಸಂಧಾನ ಮಾಡ್ಲಿಕ್ಕೆ ಬಂದಿರ್ತಾನೆ.
ಹಾ ಹಾ
ಒಬ್ಬ ಅಧಿಕಾರಿ, ಕ್ಲೋಸ್ ಅವನ ಹೆಸರು. ಆಮೇಲೆ ಟಿಪ್ಪುವಿನ ಮರಣದ ನಂತರ ಇದೇ ಬ್ಯಾರಿ ಕ್ಲೋಸ್ ಅನ್ನುವಂಥ ಅಧಿಕಾರಿ ಭಾರತ ದೇಶದ ಉನ್ನತ ಅಧಿಕಾರಿ ಆಗ್ತಾನೆ. ಆವಾಗ ಅವನ ನೆನಪಿನಲ್ಲಿ ಹೆಂಗೋ ಟಿಪ್ಪು ಸುಲ್ತಾನ್ ಪತನ ಆಗೋಗ್ಬಿಟ್ಟ, ಅವನ ಶಂಶೇರಾಬಾದನ್ಗೆ ಯಾಕೆ ನಾವು ಶಂಶೇರಾಬಾದ್ ಅನ್ಬೇಕಂತೇಳಿ ಆ ಬ್ಯಾರಿ ಕ್ಲೋಸ್ನ ಹೆಸರು ಇಡ್ತಾರೆ ರಾಮನಗರಕ್ಕೆ. ರಾಮನಗರ ಇವತ್ತಿಂದು ಕ್ಲೋಸ್ ಹೆಸರಲ್ಲಿ ಕ್ಲೋಸ್ ಪೇಟೆ ಅಂತ ಹೇಳ್ತಾರೆ.
ಹ್ಮ್
ಆ ಕ್ಲೋಸ್ ಪೇಟೆ ಸ್ವಾತಂತ್ರ್ಯ ನಂತರ ಎಷ್ಟೋ ವರ್ಷಗಳ ನಂತರ ನಾವೇನ್ ಮಾಡ್ತೀವಿ, ಮೋಸ್ಟ್ಲಿ ಸ್ವಾತಂತ್ರ್ಯ ನಂತರ ಆಗಿರ್ಬೇಕು, ಅದಕ್ಕೆ ರಾಮನಗರ ಅಂತ ಮರುನಾಮಕರಣ ಮಾಡ್ತೇವೆ.
ಹ್ಮ್
ಈ ಬ್ರಿಟಿಷರ ಕಾಲದಲ್ಲಿ ಬಂಡೆಗಳ ಅಧ್ಯಯನ ಮಾಡ್ತಾರೆ ಭೂಗೋಳ ಶಾಸ್ತ್ರಜ್ಞರು. ಈ ತರದ ಎಲ್ಲಾ ಬಂಡೆಗಳು ಹೆಚ್ಚಾಗಿ ಎಲ್ಲಿದ್ದಾವೆ? ರಾಮನಗರದಲ್ಲಿದ್ದಾವೆ ನೋಡಿ. ಆಗ ರಾಮನಗರದ ಹೆಸರೇನಾಗಿತ್ತು? ಕ್ಲೋಸ್ ಪೇಟೆ ಅಂತ ಆಗಿತ್ತು. ಹಾಗಾಗಿ ಕ್ಲೋಸ್ ಪೇಟೆಯಲ್ಲಿರುವಂತಹ ಗ್ರಾನೈಟ್ ಅಂತ ಇದಕ್ಕೆ ಹೆಸರು ಕೊಡ್ತಾರೆ. ಇದಕ್ಕೆ ಕ್ಲೋಸ್ ಪೇಟ್ ಗ್ರಾನೈಟ್ ಅಂತ ಹೆಸರು. ಈ ಗ್ರಾನೈಟ್ ಏನಿದೆ ಅಲ್ಲ ಇದು, ಇದೆಲ್ಲ ಕ್ಲೋಸ್ ಪೇಟ್ ಗ್ರಾನೈಟ್.
ಇದೆಲ್ಲ ಕ್ಲೋಸ್ ಪೇಟ್ ಗ್ರ್ಯಾಂಡ್.
ಯಾಕೆ ಕ್ಲೋಸ್ ಪೇಟೆಯಲ್ಲಿ ಹೆಚ್ಚಿದೆ? ನಾವು ಶೋಲೆ ಸಿನಿಮಾದಲ್ಲಿ ನೋಡಿರ್ತೀವಲ್ಲ, ಅದೇ ಕ್ಲೋಸ್ ಪೇಟ್ ಗ್ರಾನೈಟ್. ಇದು ಒಳ್ಳೆ ಗ್ರಾನೈಟ್. ಇದು ಇದೇ ರೀತಿಯಲ್ಲಿ ಹಂಪಿಯ ಸಾಮ್ರಾಜ್ಯ ಕಟ್ಟಿರೋದು ಇದೇ ಬಂಡೆಗಳಿಂದ. ವಜ್ರ ಬಿಟ್ರೆ ಇದೇ ಸ್ಟ್ರಾಂಗ್ ಗ್ರಾನೈಟ್ ಬಂಡೆ.
ವಜ್ರ ಬಿಟ್ರೆ.
ಹೌದು, ಅಷ್ಟು ಗಟ್ಟಿಯಾಗಿರುವಂತ ಕಲ್ಲಿದು.
ಬಟ್ ಇದನ್ನ ಈಗ ಕಟ್ಟಬಾರ್ದು,
ಇಲ್ಲ ಇಲ್ಲ ಇಲ್ಲ, ಎಲ್ಲ ಕಡೆ ಇದೆ. ಮತ್ತೆ ಕ್ವಾರಿಗಳು, ಕಲ್ಲು ಕ್ವಾರಿಗಳು ನಡೀತಾ ಇದೀವಲ್ಲ, ಕಲ್ಲು ಕ್ವಾರಿಗಳು.
ಇದರದೇ
ನೀವು ಸಾದರಳ್ಳಿ ವೈಟ್ ಅಂತ ಏನ್ ಹೇಳ್ತೀವಿ, ಅಲ್ಲೆಲ್ಲ ಏರ್ಪೋರ್ಟ್ ಹತ್ರ ಏನಿದೆಲ್ಲ ಅಲ್ಲಿ ಯಲಹಂಕದಲ್ಲಿ ಗ್ರಾನೈಟ್ ಮಾಡ್ತಾರಲ್ಲ, ಇದೆಲ್ಲ ಇದೇ ಕ್ಲೋಸ್ ಪೇಟ್ ಗ್ರಾನೈಟ್. ಇದೆಲ್ಲ ಹೊಸಕೋಟೆ ಅಲ್ಲೆಲ್ಲ ಇದೇ ಗ್ರಾನೈಟ್, ಕ್ಲೋಸ್ ಪೇಟ್ ಗ್ರಾನೈಟ್ ಇದು.
ಹೊಸಕೋಟೆ. ಹಾ,
ಆದ್ರೆ ಅಲ್ಲಿ ಸಬ್ ಹೆಸರು ಬೇರೆ ಕೊಟ್ಟಿರ್ತಾರೆ ಗ್ರಾನೈಟ್ ವೆರೈಟಿಗೆ.
ಬಟ್ ಎಲ್ಲ ಸರ್ ಈಗ ಇಲ್ಲೂ ಕಟ್ ಮಾಡ್ತಾರ, ಬಳ್ಳಾರಿ, ಸೊಂಡೂರು ಈ ಭಾಗದಲ್ಲೆಲ್ಲ
ಹೌದು ಹೌದು ಅದು ಹೌದು, ಇದೆಲ್ಲ ಇದೆ ಗ್ರಾನೈಟ್ಗಳೆಲ್ಲ ಕ್ವಾರಿ ಮಾಡ್ತಾರಲ್ವಾ.
ಸಿಕ್ಕಾಪಟ್ಟೆ.
ಹೌದು, ಇದೇ ಕ್ವಾರಿ. ಈ ಕ್ವಾರಿ ಮಾಡೋದ್ರಿಂದಲೇ ಅಲ್ವಾ ನಮ್ಮ ಕರಡಿ ಮನುಷ್ಯರ ದಾಳಿ ಆಗ್ತಾ ಇರೋದು.
ಇದೇ ಕ್ವಾರಿ ಮಾಡ್ತಾ ಮಾಡ್ತಾ ಒಂದ್ ದಿವಸ ಇದು ನಾಶನೇ ಆಗಿ ಹೋಗ್ಬಿಡುತ್ತೆ.
ಹೌದು, ಈಗ ಕ್ವಾರಿ ನಾಶ ಆಗ್ಬಿಟ್ರೆ ಕರಡಿಗಳಿಗೆ ಇರ್ಲಿಕ್ಕೆ ಮನೆ ಇಲ್ಲ.
ಮಳೆಗಳ ಹವಾಮಾನದ ಮೇಲೆ ಎಫೆಕ್ಟ್ ಆಗುತ್ತೆ.
ಹೌದು, ಯಾಕಂದ್ರೆ ನೋಡಿ ಬಂಡೆಗಳು ಇವತ್ತಿಂದ 200 ಕೋಟಿ ವರ್ಷ ಇದು ತಯಾರಾಗಿದ್ದು, ಇದು ಜ್ವಾಲಾಮುಖಿಯಿಂದ ಸ್ಫೋಟ ಆಗಿದ್ದಲ್ಲ, ಭೂಗರ್ಭದಿಂದ ಒಳಗಿಂದ ಹೊರಗೆ ಉಕ್ಕಿ ಬಂದಿದ್ದಿದ್ದು, ಉಕ್ಕಿ ಹಿಂಗ್ ಹರ್ಕೊಂಡು ಹೋದಾಗ ಗಟ್ಟಿಯಾಗಿದ್ದು. 200 ಕೋಟಿ ವರ್ಷ ಆಯ್ತು. ನಾವು ಡೈನಾಮೈಟ್ ಒಂದು ಸೆಕೆಂಡ್ ನಲ್ಲಿ ಬ್ಲಾಸ್ಟ್ ಮಾಡ್ಬಿಡ್ತೀವಿ. ಅದು ಕಲ್ಲು ಬೇಕು ನಮ್ಗೆ ಅನಿವಾರ್ಯ, ಮನುಷ್ಯ ಬದುಕಬೇಕಾದ್ರೆ. ಆದ್ರೆ ಅದನ್ನ ಎಲ್ಲಿ ಮಾಡಬೇಕು, ಎಲ್ಲಿ ಗಣಿಗಾರಿಕೆ ಮಾಡಬೇಕು? ಕಲ್ಲು ಗಣಿಗಾರಿಕೆ ಪ್ರಾಣಿಗಳ ಆವಾಸ ಸ್ಥಾನ ಇದ್ರೆ ಅಲ್ಲಿ ಕಲ್ಲು ಗಣಿಗಾರಿಕೆ ಮಾಡಬಾರದು. ಅದನ್ನ ನೋಡಿ ನಾವು ಮಾಡಬೇಕು. ನಮ್ಮ ಈ ಅರಣ್ಯ ಇಲಾಖೆಯವರು, ಈ ಭೂಗರ್ಭ ಇಲಾಖೆಯವರು, ಗಣಿ ಇಲಾಖೆಯವರು ಅದನ್ನ ನೋಡ್ಬೇಕು. ಯಾಕಂದ್ರೆ ಇದು ಪ್ರಕೃತಿ ಕೊಟ್ಟಿರುವಂತ ವರ ನಮಗೆ. ಇವು ನಮ್ಮ ಗುಣಲಕ್ಷಣಗಳು ಇವೆಲ್ಲ.
ಹೀಗಾಗಿ ಈ ಭಾಗದಲ್ಲಿ ಇದೇ ಕಲ್ಲಿದೆ, ಬಟ್ ಹಂಪಿನೂ ಇದರಲ್ಲೇ ತಯಾರಾಗುತ್ತೆ.
ಹಂಪಿಯ ಪ್ರತಿಯೊಂದು ಸ್ಮಾರಕಗಳನ್ನ ಅಲ್ಲಿರುವಂತ ಕಲ್ಲಿಂದಲೇ ಕಟ್ಟಿರೋದು. ಅಷ್ಟು 600-700 ವರ್ಷಗಳಿಂದ ಇವತ್ತು ಅಷ್ಟು ಗಟ್ಟಿಯಾಗಿದೆ ನೋಡಿ ನಮ್ಮ monument, because of this.
But ಇದು ಹೊಸಪೇಟೆಲ್ಲಿ ಆ ರೀತಿ ಮಾನ್ಯುಮೆಂಟ್ಸ್.
ಹೊಸಪೇಟೆಯೂ ಸಹ ಹಂಪಿಯ ಸಮಯದಲ್ಲಿ ನಾಗಲಾಪುರ, ನಾಗೇನಹಳ್ಳಿ ಅಂತ ಕರಿತಿದ್ರು ಅದಕ್ಕೆ. ಅದು ಒಂದು ಊರೇ, ಅದ್ರಲ್ಲಿ ಸಣ್ಣ ಸಣ್ಣ ಮಂಟಪ.
ಬಟ್ ಅದು ಹೊಸ ಪೇಟೆ ಅಂದ್ರೆ ಪೇಟೆ ಹೆಸರು.
ಹೊಸ ಪೇಟೆ ಆಮೇಲೆ ಮಾಡಿದ್ರು, ಅದು ಹೊಸದಾಗಿ ಮಾಡಿದಂತ ಪೇಟೆ ಅದು. ಬಟ್ ಅದರಲ್ಲಿ ಸಹ ಹಳೆಯ ಕಾಲದ ಸಣ್ಣ ಪುಟ್ಟ ಸ್ಮಾರಕಗಳಿದಾವೆ.
ಬಟ್ ಪ್ರಕೃತಿ ನೋಡಿದ್ರೆ ಈಗ ಸ್ವಲ್ಪ ಸುಧಾರಣೆ ಇದೆ ಅಂತಾರೆ ಈ ಭಾಗದಲ್ಲಿ, ಅಥವಾ ಮೊದಲು ಇದಕ್ಕಿಂತ ಚೆನ್ನಾಗಿದೆ?
ಈಗ ಚೆನ್ನಾಗಿದೆ, ಸುಧಾರಣೆ ಆಗ್ತದೆ. ಯಾಕಂತ ಹೇಳ್ತೀನಿ ಕೇಳಿ. ಈ ಡ್ಯಾಮ್ ಕಟ್ಟಬೇಕಾದ್ರೆ ಬಂದ್ರಲ್ಲ, ಸಾವಿರಾರು ಜನ ಬರ್ತಾರೆ. ಅವ್ರು ಅಡಿಗೆ ಮಾಡ್ಲಿಕ್ಕೋಸ್ಕರ ಕಟ್ಟಿಗೆನ ಕಡಿತಾರೆ. ಅವಾಗ ಏನಾಗುತ್ತೆ, ಕಾಡ್ ನಾಶ ಆಗುತ್ತೆ, ಬೇಟೆ ಆಡ್ತಾರೆ, ಪ್ರಾಣಿಗಳು ಹಾಳಾಗ್ತವೆ. ಈಗ 40-50 ವರ್ಷ ಮತ್ತೆ ತನ್ನ ಗಾಯನ ಪ್ರಕೃತಿ ಆರಿಸ್ಕೊಂಡು ಈಗ ಮತ್ತೆ ಜೀವ ಕಳೆ ತಗೊಳ್ತಾ ಇದ್ದಾಳೆ ಪ್ರಕೃತಿ ಮಾತೆ. ನಮ್ಮ ಭಾಗದಲ್ಲಿ
ಅಂದ್ರೆ ಆ ಡ್ಯಾಮ್ ಕಟ್ಟೋದಕ್ಕೆ ಅಷ್ಟು ಜನ ಬಂದಿದ್ರು ಅವಾಗ.
ಜನ ಬಂದ್ರು, ಅವ್ರು ಬಂದಾಗ ಮತ್ತೆ ಅಷ್ಟು ಜನ ಅನ್ನ ಬೇಯಿಸ್ಲಿಕ್ಕೆ ಬೇಕಲ್ಲ ಕಟ್ಟಿಗೆ, ಕಾಡೆಲ್ಲ ಕಡಿದ್ ಬಿಟ್ರು. ದೊಡ್ಡ ದಂಧೆ ಆಗಿತ್ತು ಕಾಡು ಕಡಿಯೋದು. ಶುಗರ್ ಫ್ಯಾಕ್ಟ್ರಿ ಮಾಡ್ತಾರೆ ಮುನ್ರಾಬಾದಲ್ಲಿ, ಸಾಲಾರ್ಜಂಗ್ ಶುಗರ್ ಫ್ಯಾಕ್ಟ್ರಿ. ಆಗ ನೋಡಿ ಎಷ್ಟು ಜ್ಞಾನ ಹಿಂದೆ ಇದ್ವಿ ನಾವಂದ್ರೆ, ಜ್ಞಾನದಲ್ಲಿ ಆ ಕಬ್ಬಿನ ರಸವನ್ನ ಕುದಿಸ್ಲಿಕ್ಕೆ ಕಾಡನ್ನ ಕಡಿದು ಕಟ್ಟಿಗೆ ತಗೊಂಡ್ಬರ್ತಾರೆ. ಈಗ ಕಬ್ಬಿನ ಜಲ್ಲೆಯಿಂದಲೇ ಸುಡ್ತಾರೆ. ಈಗ ಆಗ ಇದ್ದಿಲ್ಲ, ಕೂಪ್ ಕಟ್ಟಿಂಗ್ ಅಂತ ಹೇಳ್ತಿದ್ರು. ಅದರಿಂದ ಸರ್ವನಾಶ ಆಗ್ಬಿಟ್ಟು ಕಾಂಟ್ರಾಕ್ಟ್ ಕೊಟ್ಬಿಡ್ತಿದ್ರು ಕಾಡನ್ನ, ಹೋಗ್ರಿ ಕಾಡ್ ಕಡ್ಕೊಂಬರ್ರಿ ಅಂತ. ಎಷ್ಟಾದ್ರೂ ಮರ ಕಡ್ಕೊಂಬರ್ಬೋದು, ಯಾವ್ದಾದ್ರೂ ಮರ ಕಡ್ಕೊಂಬರ್ಬೋದು. ಅದು ನಡೀತು ಕೂಪ್ ಕಟ್ಟಿಂಗ್. ಅವಾಗ ನಾಶ ಆಗ್ಬಿಟ್ಟು, ನಮ್ ಸಂಪೂರ್ಣ ನಾಶ ಆಗ್ಬಿಟ್ಟು ಕಾಡು.
ಆಮೇಲೆ ಈ ರೈಲ್ವೆ ಪಟ್ರಿ ಇಲ್ಲಿ ಹಿಂದೆ ಕಾಣುತ್ತೆ, ಇದ್ರ ಕೆಳಗೆ ಕಟ್ಟಿಗೆ ಯೂಸ್ ಮಾಡ್ತಿದ್ರು,
ಹೌದು, ಮೊದಲೆಲ್ಲ ಕಟ್ಟಿಗೆ, ಅದು ತೇಗ ಉಪಯೋಗ ಮಾಡ್ತಿದ್ರು, ಅದು ಇವತ್ತು ಕಡಿಮೆ ಆಗಿದೆ.
ಲೈಟ್ ಪೋಲು.
ಹಾಗಾಗಿ ನೋಡಿ, ಒಂದು 40 ವರ್ಷಗಳ, 50 ವರ್ಷಗಳ ಅಥವಾ 60 ವರ್ಷಗಳ ಹಿಂದೆ ಆದ ಗಾಯ ಈಗ ಮಾಯ್ತಾ ಇದೆ. ಪ್ರಕೃತಿಯ ಮೇಲೆ ಆದ ಗಾಯಗಳು ಮಾಯ್ತಾ ಇದ್ದಾವೆ. ಅವಾಗ ಕಾಯ್ದೆ ಗೊತ್ತಿದ್ದಿಲ್ಲ ಮನುಷ್ಯನಿಗೆ. ಕಾಡಂದ್ರೆ ಮರ ಕಡಿಯೋದೇ ಒಂದು ಕಾಡಾಗಿತ್ತು ನಮಗೆ. ಏನು ಮರ ಕಡಿಯೋದೇ ಅರಣ್ಯ ಇಲಾಖೆ ಕೆಲಸ ಆಗಿತ್ತು. ಅರಣ್ಯ ಇಲಾಖೆ ಉದ್ಯೋಗ ಏನಾಗಿತ್ತು ಆ ಕಾಲದಲ್ಲಿ? ಮರಗಳ ಸಂಪತ್ತು ಬರುವಂತದ್ದು, ಆದಾಯ ಬರುವಂತದ್ದು ಅಂತ ಆಗಿತ್ತು. ಬಟ್ ಇವಾಗಿಲ್ಲ, ಈಗ ಪ್ಯಾರಾಡೈಮ್ ಚೇಂಜ್.
ತುಂಬಾ ಆಶ್ಚರ್ಯ ಅಂದ್ರೆ ರೇಷನ್ ಕಾರ್ಡ್ ಒಟ್ಟಿಗೆ ಕಟ್ಟಿಗೆ ಕೊಡ್ತಿದ್ರು ಕ್ವಿಂಟಲ್ ಗಟ್ಲೆ.
ಹಾಗಾಗಿ ಈಗ ಏನಾಗಿದೆ ನೋಡಿ, ಬದಲಾಗಿದೆ ಯೋಚನೆ. ಅರಣ್ಯ ಇಲಾಖೆ ಬಹಳ ಸ್ಟ್ರಾಂಗ್ ಆಗ್ತಾ ಇದೆ, ಕಾಡನ್ನ ಉಳಿಸ್ತಾ ಇದೆ, ನೈಸರ್ಗಿಕ ಅರಣ್ಯ ಪುನರುತ್ಪತ್ತಿ ಆಗ್ತಾ ಇದೆ. 50-60 ವರ್ಷಗಳ ಹಿಂದೆ ಆದ ಗಾಯ, ಅರಣ್ಯಕ್ಕೆ ಆದ ಏನು ಹಾನಿ ಈಗ ವಾಸಿಯಾಗಿ ಮತ್ತೆ ಅರಣ್ಯ ಅರಳ್ತಾ ಇದೆ, ಸಿಗರ್ತಾ ಇದೆ.
ಬಟ್ ಅದ್ರ ಮಧ್ಯಾಹ್ನ ಇಲ್ಲಿ ಹದ್ದಿನ ಇದು ಇದೇನೆ ಸರ್? ಹದ್ದುಗಳು ಇದಾವ ಇಲ್ವಾ?
ರಣಹದ್ದುಗಳು ನೀವು ಹೇಳೋದು.
ರಣಹದ್ದುಗಳು.
ನೋಡಿ, ರಣಹದ್ದುಗಳು ಸರ್ವನಾಶ ಆಗುತ್ತೆ, ಬೇರೆ ಅನೇಕ ಕಾರಣಗಳಿದಾವೆ. ರಣಹದ್ದುಗಳು ನೋಡಿ,
ಈಗ ರಾಮನಗರ ಅಂತ ಮಾತಾಡಿದ್ದಕ್ಕೆ ನಾನು ಕೇಳಿದ್ದೆ, ಯಾಕಂದ್ರೆ ರಣಹದ್ದು ಅಲ್ಲಿ ಒಂದೆರಡೇನೋ ಸ್ವಲ್ಪ ಉಳ್ಕೊಂಡಿದಾವೆ.
ಹೌದು. ನೋಡಿ, ಡೈಕ್ಲೋಫಿನಾಕ್ ಅಂತ ಒಂದು ಇಂಜೆಕ್ಷನ್ ಬರುತ್ತೆ, ದನಗಳಿಗೆ ಇಂಜೆಕ್ಷನ್ ಮಾಡ್ತಾರೆ. ದನಗಳಿಗೆ ಜ್ವರ ಬಂದಾಗ ಇಂಜೆಕ್ಟ್ ಮಾಡ್ತಾರೆ ಡೈಕ್ಲೋಫಿನಾಕ್ ಅಂತ. ಆ ಡೈಕ್ಲೋಫಿನಾಕ್ ಇಂಜೆಕ್ಟ್ ಮಾಡಿದಾಗ ದನ ಆರೋಗ್ಯ ಆಯ್ತು, ಅದು ಬದುಕ್ತು. ಸತ್ತೋಯ್ತಂದ್ರೆ ತಗೊಂಡಾಗ ಊರ್ ಹೊರಗೆ ಬಿಸಾಕ್ತಿದ್ರು. ಡೈಕ್ಲೋಫಿನಾಕ್ ಎನ್ನುವಂಥ ಔಷಧ ಇರುವ ಮಾಂಸವನ್ನ, ದನದ ಮಾಂಸವನ್ನ ರಣಹದ್ದು ತಿಂದ್ರೆ ಅದರ ಕಿಡ್ನಿ ಫೇಲರ್ ಆಗ್ತಿದ್ವು, ಮೂತ್ರಕೋಶಗಳು ಹಾಳಾಗ್ತಿದ್ವು, ಮೂತ್ರಪಿಂಡಗಳು. ಹೀಗೆ ವರ್ಷಾನುಗಟ್ಟಲೆ ಈ ವಿಷವನ್ನ ಸೇವಿಸಿದ ಮೇಲೆ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ರಣಹದ್ದುಗಳು ನಾಶ ಆದವು. ಆದರೆ ಸುಮಾರು 2016-17ನೇ ಇಸ್ವಿಯಲ್ಲಿ ನಾವು ರಾಯಚೂರು ಜಿಲ್ಲೆಯಲ್ಲಿ ಒಂದು ಭಾಗದಲ್ಲಿ ಒಂದೇ 16 ರಣಹದ್ದುಗಳು ನೋಡಿದ್ವಿ. ಲಾಂಗ್ ಬಿಲ್ಡ್ ವಲ್ಚರ್ಸ್ ಅಂತ ನೋಡಿದ್ವಿ ನಾವು. ಆಮೇಲೆ ಮತ್ತೆ ನಮಗೆ ಅದು ಕಂಡು ಬಂದಿಲ್ಲ. ಬಟ್ ಈಗ ಅದು ಬ್ಯಾನ್ ಆಗಿದೆ, ಔಷಧ ಬ್ಯಾನ್ ಆಗಿದೆ, ಮತ್ತೆ ಮರುಹುಟ್ಟಿ ಬರಬಹುದು.